ಹಾಯ್, ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವೆಲ್ಲ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಂಥ ಒಂದು ಮಾಹಿತಿ ಲಭ್ಯ ಆಗಿದೆ. ಒಳ ಮೀಸಲಾತಿ ಜಾರಿ ಯಾವಾಗ ಅಂತೇಳಿ ಎಲ್ಲರ ಕುತೂಹಲ ಇತ್ತು. ಎರಡೂ ಸದನದಲ್ಲಿ ಅದರ ಪ್ರಸ್ತಾಪ ಆದಮೇಲೆ ಅದರ ಅಧಿಕೃತ ಆದೇಶ ಯಾವಾಗ ಬರುತ್ತೆ ಅಂತೇಳಿ ಎಲ್ಲೂ ಮಾಹಿತಿ ಇರಲಿಲ್ಲ. ಆದರೆ ಇದೀಗ ಇಂದು ನಡೆದಂತಹ ಅಟ್ರಾಸಿಟಿ ಸಭೆಯಲ್ಲಿ ಮುಖ್ಯಮಂತ್ರಿಯನ್ನು ಒಳಗೊಂಡಂತೆ ಮತ್ತು ಸಚಿವರಾದಂಥ hc mahadevappa ಅವರು ಮಾಹಿತಿಯನ್ನು ನೀಡಿದ್ದಾರೆ. ಏನಂತಂದರೆ, ಒಳ ಮೀಸಲಾತಿ ಆದೇಶ ಇವತ್ತು ಅಥವಾ ನಾಳೆ ಖಂಡಿತವಾಗಿಯೂ ಅದು ಎಕ್ಸಿಕ್ಯೂಟಿವ್ ಆರ್ಡರ್ ಆಗುತ್ತೆ. ಅದಾದ ನಂತರದಲ್ಲಿ ನೇಮಕಾತಿಗಳು ಮತ್ತು ಏನು ಬ್ಯಾಕ್ಲಾಗ್ ಹುದ್ದೆಗಳಿದ್ದವು ಅದನ್ನು ತುಂಬಿಕೊಳ್ಳುವಂಥ ಕೆಲಸಗಳಾಗ್ತವೆ ಅಂಥೇಳಿ ಇದೀಗ hc mahadevappa ಅವರು ಹೇಳಿದ್ದಾರೆ. ಏನಂತಂದರೆ, ಕೆಲವರು ಹೇಳ್ತಾಯಿದ್ರು, ಇದು ಆದೇಶ ಪ್ರತಿ ಆಗೋಕ್ಕೆ 15 ದಿನ ಆಗ್ಬೋದು, 20 ದಿನ ಆಗ್ಬೋದು, ಅಥವಾ ಈ ಮುಂದಿನ ತಿಂಗಳ ಕೊನೆಯಲ್ಲಾಗ್ಬೋದು ಅಂತ. ಆ ರೀತಿ ಯಾವುದೇ ಅವಕಾಶಗಳಿಲ್ಲ. ಸರ್ಕಾರ ತುಂಬ ಮುತುವರ್ಜಿಯನ್ನು ವಹಿಸಿ ಹಿಂದೆ ಆದೇಶ ಪ್ರತಿಯನ್ನು ನೀಡ್ತಾ ಇದೆ. exicutive ಆರ್ಡರ್ ಅಂತ ಏನು ಹೇಳ್ತೀವಿ, ಅದನ್ನು ಇವತ್ತೇ ಅದನ್ನು ಆರ್ಡ್ರ್ ಪಾಸ್ ಮಾಡ್ತಾ ಇದೆ. ಹಾಗಾಗಿ ಯಾರೆಲ್ಲ ಸ್ಪರ್ಧಾಕಾಂಕ್ಷಿಗಳಿದ್ರೆ ಅವರು ಖಂಡಿತವಾಗಿ ಒಂದು ಭರವಸೆಯನ್ನು ಇಟ್ಟುಕೊಂಡು ನಿಮ್ಮ ಅಭ್ಯಾಸವನ್ನು ಇನ್ನೂ ಸ್ಪೀಡ್ ಮಾಡ್ಬೋದು ಅಂತ ಹೇಳ್ತೀನಿ. ಬನ್ನಿ, ಹಾಗಾದರೆ hc mahadevappa ಅವರು ಏನು ಇದ್ರ ಬಗ್ಗೆ ಏನು ಮಾತಾಡಿದ್ದಾರೆ ಅಂತ ಕೇಳೋಣ.
ಉದ್ಯೋಗ, ಆರ್ಥಿಕ ಸವಲತ್ತುಗಳು ಮತ್ತು ಶಿಕ್ಷಣ ಇವನ್ನ ಅವಕಾಶಗಳನ್ನು ಪಡೀತಾ ಇದ್ದಾರೆ. ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಸ್ಲಿಕ್ಕೆ ಈಗಾಗಲೇ ಒಳ ಮೀಸಲಾತಿ ತೀರ್ಮಾನ ಆಗಿ ಆ ಮೂರು ವರ್ಗಗಳಲ್ಲಿ ಮೀಸಲಾತಿಯ ಪ್ರಮಾಣ ಹಂಚಿಕೆ ಆದಮೇಲೆ ಇವತ್ತಿನ ಎಕ್ಸಿಕ್ಯೂಟಿವ್ ಆರ್ಡರ್ನ ನೀಡಿ ರಿಕ್ರೂಟ್ಮೆಂಟ್ನ ಮಾಡಬೇಕು ಅಂತೇಳಿ ಇವತ್ತು ಎಕ್ಸಿಕ್ಯೂಟಿವ್ ಆರ್ಡರ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಮತ್ತು ಉಳಿದಂತೆ ಲ್ಯಾಂಡ್ ಬ್ಯಾಕ್ಲಾಗ್ ಹುದ್ದೆಗಳನ್ನು ಐಡೆಂಟಿಫೈಡ್ ಈಗಾಗಲೇ ನನ್ನ ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಸುಮಾರು 900ಕ್ಕೂ ಹೆಚ್ಚು ಹುದ್ದೆಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಈಗ ಇನ್ನೂ ಅನೇಕ ಹುದ್ದೆಗಳನ್ನು ಐಡೆಂಟಿಫೈ ಮಾಡಬೇಕು ಮತ್ತು ಐಡೆಂಟಿಫೈ ಆಗ್ತಾ ಆಗ್ತಾ ರಿಕ್ರೂಟ್ಮೆಂಟ್ನ ಮಾಡಿ ಏನು.